ಬುರುಡೆ ಗ್ಯಾಂಗ್ನ Thimarody ಮನೆಯಲ್ಲಿ ಮಾರಕಾಸ್ತ್ರಗಳು ಸಿಕ್ಕಿವೆ. ಸೌಜನ್ಯ ಹೋರಾಟಗಾರನಿಗೆ ಡ್ರಿಲ್ ನಡೆಸಲು ಪೊಲೀಸರು ನಿರ್ಧಾರವನ್ನ ಕೂಡ ಮಾಡಿದ್ದಾರಂತೆ. ಹಾಗಾದ್ರೆ ಯಾವೆಲ್ಲ ಸೆಕ್ಷನ್ ಹಾಕಿದ್ರೆ ಸಂಕಷ್ಟ ಎದುರಾಗಬಹುದು? ಈ ಸ್ಟೋರಿ ನೋಡಿ.
ಜೈಲಿಗೆ ಹೋಗ್ತಾರಾ ಸೌಜನ್ಯ ಹೋರಾಟಗಾರ? ಬುರುಡೆ ಗ್ಯಾಂಗ್ ಲೀಡರ್ Mahesh Shetty Thimarody ನಿವಾಸದಲ್ಲಿ ಮಾರಕಾಸ್ತ್ರಗಳು ಪತ್ತೆಯಾಗಿವೆ. ಸೌಜನ್ಯ ಪರ ಹೋರಾಟಗಾರ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ FIR ದಾಖಲಾಗಿದೆ. Thimarody ಮೇಲೆ ಎಸ್ಐಟಿ ಪ್ರಹಾರ ನಡೆಸಿದೆ. ಸೌಜನ್ಯ ಹೋರಾಟಗಾರರನ್ನ ವಿಚಾರಣೆ ನಡೆಸಲು ಪೊಲೀಸರು ನಿರ್ಧರಿಸಿದ್ದು, ಜೈಲಿಗೆ ಹೋಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಆಗಸ್ಟ್ ಇಪ್ಪತ್ತಾರರಂದು Thimarody ಮನೆ ಮೇಲೆ ಎಸ್ಐಟಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದರು. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆ ಆಧರಿಸಿ ಶೋಧ ನಡೆಸಿದ್ರು. ಈ ವೇಳೆ ಇಪ್ಪತ್ತೈದು ಪಾಯಿಂಟ್ ಐದು ಇಂಚು ಉದ್ದದ ಮರದ ಹಿಡಿಕೆಯುಳ್ಳ ಎರಡು ತಲವಾರುಗಳು ಪತ್ತೆಯಾಗಿದ್ವು. ಬಂದೂಕು ಕೂಡ ಪತ್ತೆಯಾಗಿದ್ವು. ಗಂಭೀರ ಕೇಸ್ ದಾಖಲಿಸಿಕೊಂಡಿರುವಂತಹ ಬೆಳ್ತಂಗಡಿ ಪೊಲೀಸರು ಏಳು ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಹಾಕಿದ್ದಾರೆ. Thimarody ವಿರುದ್ಧ ಏಳು ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆ ಇರೋ ಸೆಕ್ಷನ್ ಹಾಕಿದ್ರೆ ಸಂಕಷ್ಟ ಫಿಕ್ಸ್ ಎನ್ನಲಾಗ್ತಿದೆ. ಹಾಗಾದ್ರೆ ಯಾವೆಲ್ಲ ಸೆಕ್ಷನ್ ಅಡಿ ಪ್ರಕರಣ ದಾಖಲಿಸಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, Thimarody ವಿರುದ್ಧ ಎಸ್ಐಟಿ ಅಧಿಕಾರಿಗಳು ಏಳು ವರ್ಷಕ್ಕೂ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಹಾಕಿದ್ದಾರೆ. ಈಗ ಹಾಕಿರುವಂತಹ ಸೆಕ್ಷನ್ ಜಾಮೀನು ರಹಿತ ಸೆಕ್ಷನ್ ಆಗಿದೆ. ಈ ಸೆಕ್ಷನ್ ಹಾಕಿದ್ರೆ ನೋಟಿಸ್ ನೀಡದೆ ತಿಮರೋಡಿನ ಬಂಧಿಸಬಹುದು. ಬಂಧಿಸುವ ವಿಚಾರ ತನಿಖಾಧಿಕಾರಿ ವಿವೇಚನೆಗೆ ಬಿಡಲಾಗಿದೆ. Arms Act nineteen fifty sub clause twenty five one A ಅಡಿ ಏಳು ವರ್ಷ ಜೈಲು. Arms Act nineteen fifty sub clause twenty five one B ಅಡಿ ಹತ್ತು ವರ್ಷ ಜೈಲು ಶಿಕ್ಷೆ. Thimarody ಮನೆಯಲ್ಲಿ ಪಿಸ್ತೂಲ್ ಜೊತೆ ಬೇರೆ ಬೇರೆ ಆಯುಧಗಳು ಸಿಕ್ಕಿವೆ. ಹೀಗಾಗಿ ಅಪರಾಧ ನಡೆಸಲು ಸಂಚು ಹೂಡಿರುವಂತಹ ಅನುಮಾನ ಕೂಡ ಇರುತ್ತೆ. ಮನೆಯಲ್ಲಿ ಶಸ್ತ್ರಾಸ್ತ್ರಗಳು ಸಿಕ್ಕಿರೋದು ಹೋರಾಟಗಾರ ಜೈಲ್ ಕಂಬಿ ಎಣಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. News desk, Republic Kannada.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಕೊಲೀಗ್ ನಾಗೇಂದ್ರ ಬಾಬು ಧರ್ಮಸ್ಥಳದಿಂದ ಲೈವ್ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, ಇದೀಗ ಒಂದ್ ಕಡೆ ಈಗ Mahesh Shetty Thimarody ವಿರುದ್ಧವಾಗಿ FIR ದಾಖಲಾಗಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ Mahesh Shetty Thimarody ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ, ಏನು ಅಂತ?
ಪ್ರವೀಣ್, ನೋಡಿ, ಇಲ್ಲಿಯವರೆಗೂ ಕೂಡ Mahesh Shetty Thimarody ಅವರು ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಸ್ಪಷ್ಟವಾಗಿ ಸಿಕ್ಕಿಲ್ಲ. ಆದರೆ ಪ್ರಮುಖವಾಗಿ ಈಗ ಅವರ ಮೇಲೆ, ಅಂದ್ರೆ ಅವರ ವಿರುದ್ಧ ದಾಖಲಾಗಿರುವಂಥ FIR ಅನ್ನ ಗಮನಿಸಿದ್ರೆ ಅವರ ಬಂಧನ ಸಾಧ್ಯತೆ ದಟ್ಟ ಮಟ್ಟದಲ್ಲಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಎಸ್ ಐ ಟಿ ತನಿಖಾಧಿಕಾರಿ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಈಗ ಬೆಳ್ತಂಗಡಿ ಪೊಲೀಸರು ಈ ಒಂದು ಸೆಕ್ಷನ್, ಅಂದ್ರೆ Arms Act nineteen fifty sub clause twenty five bar one A ಏನು ಕ್ಲೇಸ್ ಸೆಕ್ಷನ್ ಅಡಿಯಲ್ಲಿ, ಜೊತೆಗೆ ನೈ Arms Act nineteen fifty twenty five sub clause one B ಅಡಿಯಲ್ಲಿ ಈಗ ಏನವರು ಕೇಸನ್ನು ದಾಖಲು ಮಾಡಿಕೊಂಡಿದ್ದಾರೆ. ಇವೆರಡೂ ಕೂಡ ಅವರಿಗೆ ಮುಳುವಾಗಬಹುದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ, ಇದೇ ಕೇಸಲ್ಲಿ ಈ ಹಿಂದೆ ಬಾಲಿವುಡ್ನ ಸೆಲೆಬ್ರಿಟಿ ಒಬ್ಬರು ಕೂಡ ಜೈಲಿಗೆ ಹೋಗಿ ಬಂದಿದ್ರು. ಸುಮಾರು ಐದು ವರ್ಷಗಳ ಕಾಲ ಜೈಲು ವಾಸವನ್ನ ಅನುಭವಿಸುವಂತಾಗಿತ್ತು. ಸೊ ಅಂದ್ರೆ ಅಕ್ರಮವಾಗಿ ಶಸ್ತ್ರಾಸ್ತ್ರವನ್ನ ಹೊಂದೋದು ಇದರ ಒಂದು ಸೆಕ್ಷನ್ ಹೇಳುತ್ತೆ. ಹಾಗಾಗಿ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಪೊಲೀಸರು ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ Mahesh Shetty Thimarody ಬಂಧಿಸಬಹುದು ಅಥವಾ ಬಂಧಿಸದೇ ಇರಬಹುದು. ಎಲ್ಲವೂ ಕೂಡ ತನಿಖಾಧಿಕಾರಿಯ ವಿವೇಚನೆಯ ಮೇಲೆ ಎಲ್ಲವೂ ಕೂಡ ನಿಂತಿರುತ್ತೆ. ನೋಡಿ, ಪ್ರಮುಖವಾಗಿ ಚಿನ್ನಯ್ಯ ಅಂದ್ರೆ ಮುಸುಕುದಾರಿ ವ್ಯಕ್ತಿಯನ್ನ ಎಸ್ ಐ ಟಿ ತಮ್ಮ ಕಸ್ಟಡಿಗೆ ಪಡೆದುಕೊಂಡ ಬಳಿಕ ಬೇರೆ ಬೇರೆ ಜಾಗಗಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಾಜರಣ ಮಾಡುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಚಿನ್ನಯ್ಯ ಎಲ್ಲಿ ಉಳ್ಕೊಂಡಿದ್ದ ಅಂತ ಹೇಳಿದಾಗ Mahesh Shetty Thimarody ಅವರ ಮನೆಯಲ್ಲಿ ಉಳ್ಕೊಂಡಿದ್ದ ಅಂತ ಹೇಳಿ ಹೇಳಿದಂತ ಸಂದರ್ಭದಲ್ಲಿ ಆ ಮನೆಗೂ ಕೂಡ ಹೋಗಿ ಆತ ಎಲ್ಲಿದ್ದ ಆ ಒಂದು ಜಾಗದ ಮಹಜರನ್ನ ಪ್ರಕ್ರಿಯೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಆಗ ಅವರ ಮನೆಗೆ ಹೋದಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಬೇರೆ ಬೇರೆ ರೀತಿಯಾದಂಥ ವಸ್ತುಗಳು ಪತ್ತೆ ಆಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಎರಡು ತಲ್ವಾರ್ ಮತ್ತೆ ಒಂದು ಗನ್ ಕೂಡ ಏನು ಸಿಕ್ಕಿರುತ್ತೆ. ಹಾಗಾಗಿ ಅದರ ವಿರುದ್ಧವಾಗಿ ಅದನ್ನ ಸೀಸ್ ಮಾಡಿದ್ದಂಥ ಎಸ್ ಐ ಟಿ ತನಿಖಾ ತಂಡ ಅದನ್ನು ತಗೊಂಡು ಬಂದು ನಂತರ ಅದರ ಬಗ್ಗೆ ಒಂದಷ್ಟು ಕಾನೂನಾತ್ಮಕವಾದಂತಹ ಮಾಹಿತಿಗಳನ್ನ ತಜ್ಞರ ಜೊತೆಯಲ್ಲಿ ಸಲಹೆಯನ್ನು ಪಡೆದುಕೊಂಡು ಆ ಬಳಿಕ ನಂತರ ಎಸ್ ಐ ಟಿ ತನಿಖಾಧಿಕಾರಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಟ್ಟಿದ್ರು. ಆ ದೂರಿನ ಆಧಾರದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ FIR ದಾಖಲಾಗಿತ್ತು. ಆರ್ಮ್ಸ್ ಆಕ್ಟ್ ನ ಅಡಿಯಲ್ಲಿ FIR ಕೂಡ ದಾಖಲಾಗಿದೆ. ಹಾಗಾಗಿ ಈಗ ಆ Mahesh Shetty Thimarody ಅವರ ಬಂಧನ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟಿರುವಂತದ್ದು. ಆದ್ರೆ ಇಲ್ಲಿವರೆಗೂ ಕೂಡ Mahesh Shetty Thimarody ಅವರು ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಮಾತ್ರ ಸಿಕ್ಕಿಲ್ಲ. ಪ್ರವೀಣ್.
ನಾಗೇಂದ್ರ ಬಾಬು ಹಾಗೆ ಸಂಪರ್ಕದಲ್ಲಿರಿ. ಬುರುಡೆ ಗ್ಯಾಂಗ್ನ Thimarody ಮನೆಯಲ್ಲಿ ಮಾರಕಾಸ್ತ್ರಗಳು ಸಿಕ್ಕಿವೆ. ಸೌಜನ್ಯ ಹೋರಾಟಗಾರನಿಗೆ ಡ್ರಿಲ್ ನಡೆಸಲು ಪೊಲೀಸರು ನಿರ್ಧಾರವನ್ನ ಕೂಡ ಮಾಡಿದ್ದಾರಂತೆ. ಹಾಗಾದ್ರೆ ಯಾವೆಲ್ಲ ಸೆಕ್ಷನ್ ಹಾಕಿದ್ರೆ ಸಂಕಷ್ಟ ಎದುರಾಗಬಹುದು? ಈ ಸ್ಟೋರಿ ನೋಡಿ.
ಜೈಲಿಗೆ ಹೋಗ್ತಾರಾ ಸೌಜನ್ಯ ಹೋರಾಟಗಾರ? ಬುರುಡೆ ಗ್ಯಾಂಗ್ ಲೀಡರ್ Mahesh Shetty Thimarody ನಿವಾಸದಲ್ಲಿ ಮಾರಕಾಸ್ತ್ರಗಳು ಪತ್ತೆಯಾಗಿವೆ. ಸೌಜನ್ಯ ಪರ ಹೋರಾಟಗಾರ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ FIR ದಾಖಲಾಗಿದೆ. Thimarody ಮೇಲೆ ಎಸ್ಐಟಿ ಪ್ರಹಾರ ನಡೆಸಿದೆ. ಸೌಜನ್ಯ ಹೋರಾಟಗಾರರನ್ನ ವಿಚಾರಣೆ ನಡೆಸಲು ಪೊಲೀಸರು ನಿರ್ಧರಿಸಿದ್ದು, ಜೈಲಿಗೆ ಹೋಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಆಗಸ್ಟ್ ಇಪ್ಪತ್ತಾರರಂದು Thimarody ಮನೆ ಮೇಲೆ ಎಸ್ಐಟಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದರು. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆ ಆಧರಿಸಿ ಶೋಧ ನಡೆಸಿದ್ರು. ಈ ವೇಳೆ ಇಪ್ಪತ್ತೈದು ಪಾಯಿಂಟ್ ಐದು ಇಂಚು ಉದ್ದದ ಮರದ ಹಿಡಿಕೆಯುಳ್ಳ ಎರಡು ತಲವಾರುಗಳು ಪತ್ತೆಯಾಗಿದ್ವು. ಬಂದೂಕು ಕೂಡ ಪತ್ತೆಯಾಗಿದ್ವು. ಗಂಭೀರ ಕೇಸ್ ದಾಖಲಿಸಿಕೊಂಡಿರುವಂತಹ ಬೆಳ್ತಂಗಡಿ ಪೊಲೀಸರು ಏಳು ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಹಾಕಿದ್ದಾರೆ. Thimarody ವಿರುದ್ಧ ಏಳು ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆ ಇರೋ ಸೆಕ್ಷನ್ ಹಾಕಿದ್ರೆ ಸಂಕಷ್ಟ ಫಿಕ್ಸ್ ಎನ್ನಲಾಗ್ತಿದೆ. ಹಾಗಾದ್ರೆ ಯಾವೆಲ್ಲ ಸೆಕ್ಷನ್ ಅಡಿ ಪ್ರಕರಣ ದಾಖಲಿಸಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, Thimarody ವಿರುದ್ಧ ಎಸ್ಐಟಿ ಅಧಿಕಾರಿಗಳು ಏಳು ವರ್ಷಕ್ಕೂ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಹಾಕಿದ್ದಾರೆ. ಈಗ ಹಾಕಿರುವಂತಹ ಸೆಕ್ಷನ್ ಜಾಮೀನು ರಹಿತ ಸೆಕ್ಷನ್ ಆಗಿದೆ. ಈ ಸೆಕ್ಷನ್ ಹಾಕಿದರೆ ನೋಟಿಸ್ ನೀಡದೆ ತಿಮರೋಡಿನ ಬಂಧಿಸಬಹುದು. ಬಂಧಿಸುವ ವಿಚಾರ ತನಿಖಾಧಿಕಾರಿ ವಿವೇಚನೆಗೆ ಬಿಡಲಾಗಿದೆ. Arms Act nineteen fifty sub clause twenty five one A ಅಡಿ ಏಳು ವರ್ಷ ಜೈಲು. Arms Act nineteen fifty sub clause twenty five one B ಅಡಿ ಹತ್ತು ವರ್ಷ ಜೈಲು ಶಿಕ್ಷೆ. Thimarody ಮನೆಯಲ್ಲಿ ಪಿಸ್ತೂಲ್ ಜೊತೆ ಬೇರೆ ಬೇರೆ ಆಯುಧಗಳು ಸಿಕ್ಕಿವೆ. ಹೀಗಾಗಿ ಅಪರಾಧ ನಡೆಸಲು ಸಂಚು ಹೂಡಿರುವಂತಹ ಅನುಮಾನ ಕೂಡ ಇರುತ್ತೆ. ಮನೆಯಲ್ಲಿ ಶಸ್ತ್ರಾಸ್ತ್ರಗಳು ಸಿಕ್ಕಿರೋದು ಹೋರಾಟಗಾರ ಜೈಲ್ ಕಂಬಿ ಎಣಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. News desk, Republic Kannada.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಕೊಲೀಗ್ ನಾಗೇಂದ್ರ ಬಾಬು ಧರ್ಮಸ್ಥಳದಿಂದ ಲೈವ್ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, ಇದೀಗ ಒಂದ್ ಕಡೆ ಈಗ Mahesh Shetty Thimarody ವಿರುದ್ಧವಾಗಿ FIR ದಾಖಲಾಗಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ Mahesh Shetty Thimarody ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ, ಏನು ಅಂತ?
ಪ್ರವೀಣ್, ನೋಡಿ, ಇಲ್ಲಿಯವರೆಗೂ ಕೂಡ Mahesh Shetty Thimarody ಅವರು ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಸ್ಪಷ್ಟವಾಗಿ ಸಿಕ್ಕಿಲ್ಲ. ಆದರೆ ಪ್ರಮುಖವಾಗಿ ಈಗ ಅವರ ಮೇಲೆ ಅಂದ್ರೆ ಅವರ ವಿರುದ್ಧ ದಾಖಲಾಗಿರುವಂಥ FIR ಅನ್ನ ಗಮನಿಸಿದ್ರೆ ಅವರ ಬಂಧನ ಸಾಧ್ಯತೆ ದಟ್ಟ ಮಟ್ಟದಲ್ಲಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಎಸ್ ಐ ಟಿ ತನಿಖಾಧಿಕಾರಿ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಈಗ ಬೆಳ್ತಂಗಡಿ ಪೊಲೀಸರು ಈ ಒಂದು ಸೆಕ್ಷನ್ ಅಂದ್ರೆ Arms Act nineteen fifty sub clause twenty five bar one A ಏನು ಕ್ಲೇಸ್ ಸೆಕ್ಷನ್ ಅಡಿಯಲ್ಲಿ, ಜೊತೆಗೆ ನೈ Arms Act nineteen fifty twenty five sub clause one B ಅಡಿಯಲ್ಲಿ ಈಗ ಏನವರು ಕೇಸನ್ನ ದಾಖಲು ಮಾಡಿಕೊಂಡಿದ್ದಾರೆ. ಇವೆರಡೂ ಕೂಡ ಅವರಿಗೆ ಮುಳುವಾಗಬಹುದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ, ಇದೇ ಕೇಸಲ್ಲಿ ಈ ಹಿಂದೆ ಬಾಲಿವುಡ್ನ ಸೆಲೆಬ್ರಿಟಿ ಒಬ್ಬರು ಕೂಡ ಜೈಲಿಗೆ ಹೋಗಿ ಬಂದಿದ್ರು. ಸುಮಾರು ಐದು ವರ್ಷಗಳ ಕಾಲ ಜೈಲುವಾಸವನ್ನ ಅನುಭವಿಸುವಂತಾಗಿತ್ತು. ಸೊ ಅಂದ್ರೆ ಅಕ್ರಮವಾಗಿ ಶಸ್ತ್ರಾಸ್ತ್ರವನ್ನ ಹೊಂದೋದು ಇದರ ಒಂದು ಸೆಕ್ಷನ್ ಹೇಳುತ್ತೆ. ಹಾಗಾಗಿ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಪೊಲೀಸರು ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ Mahesh Shetty Thimarody ಬಂಧಿಸಬಹುದು ಅಥವಾ ಬಂಧಿಸದೇ ಇರಬಹುದು. ಎಲ್ಲವೂ ಕೂಡ ತನಿಖಾಧಿಕಾರಿಯ ವಿವೇಚನೆಯ ಮೇಲೆ ಎಲ್ಲವೂ ಕೂಡ ನಿಂತಿರುತ್ತೆ. ನೋಡಿ, ಪ್ರಮುಖವಾಗಿ ಚಿನ್ನಯ್ಯ ಅಂದ್ರೆ ಮುಸುಕುದಾರಿ ವ್ಯಕ್ತಿಯನ್ನ ಎಸ್ ಐ ಟಿ ತಮ್ಮ ಕಸ್ಟಡಿಗೆ ಪಡೆದುಕೊಂಡ ಬಳಿಕ ಬೇರೆ ಬೇರೆ ಜಾಗಗಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಾಜರಣ ಮಾಡುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಚಿನ್ನಯ್ಯ ಎಲ್ಲಿ ಉಳ್ಕೊಂಡಿದ್ದ ಅಂತ ಹೇಳಿದಾಗ Mahesh Shetty Thimarody ಅವರ ಮನೆಯಲ್ಲಿ ಉಳ್ಕೊಂಡಿದ್ದೆ ಅಂತ ಹೇಳಿ ಹೇಳಿದಂತ ಸಂದರ್ಭದಲ್ಲಿ ಆ ಮನೆಗೂ ಕೂಡ ಹೋಗಿ ಆತ ಎಲ್ಲಿದ್ದ ಆ ಒಂದು ಜಾಗದ ಮಹಜರನ್ನ ಪ್ರಕ್ರಿಯೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಆಗ ಅವರ ಮನೆಗೆ ಹೋದಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಬೇರೆ ಬೇರೆ ರೀತಿಯಾದಂಥ ವಸ್ತುಗಳು ಪತ್ತೆ ಆಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಎರಡು ತಲ್ವಾರ್ ಮತ್ತೆ ಒಂದು ಗನ್ ಕೂಡ ಏನು ಸಿಕ್ಕಿರುತ್ತೆ. ಹಾಗಾಗಿ ಅದರ ವಿರುದ್ಧವಾಗಿ ಅದನ್ನ ಸೀಸ್ ಮಾಡಿದ್ದಂಥ ಎಸ್ ಐ ಟಿ ತನಿಖಾ ತಂಡ ಅದನ್ನು ತಗೊಂಡು ಬಂದು ನಂತರ ಅದರ ಬಗ್ಗೆ ಒಂದಷ್ಟು ಕಾನೂನಾತ್ಮಕವಾದಂತಹ ಮಾಹಿತಿಗಳನ್ನ ತಜ್ಞರ ಜೊತೆಯಲ್ಲಿ ಸಲಹೆಯನ್ನು ಪಡೆದುಕೊಂಡು ಆ ಬಳಿಕ ನಂತರ ಎಸ್ ಐ ಟಿ ತನಿಖಾಧಿಕಾರಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಒಂದು ದೂರನ್ನು ಕೊಟ್ಟಿದ್ರು. ಆ ದೂರಿನ ಆಧಾರದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ FIR ದಾಖಲಾಗಿತ್ತು. ಆರ್ಮ್ಸ್ ಆಕ್ಟ್ನ ಅಡಿಯಲ್ಲಿ FIR ಕೂಡ ದಾಖಲಾಗಿದೆ. ಹಾಗಾಗಿ ಈಗ ಆ Mahesh Shetty Thimarody ಅವರ ಬಂಧನ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟಿರುವಂಥದ್ದು. ಆದ್ರೆ ಇಲ್ಲಿವರೆಗೂ ಕೂಡ Mahesh Shetty Thimarody ಅವರು ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಮಾತ್ರ ಸಿಕ್ಕಿಲ್ಲ. ಪ್ರವೀಣ್.
ನಾಗೇಂದ್ರ ಬಾಬು, ಹಾಗೆ ಸಂಪರ್ಕದಲ್ಲಿರಿ.